ಈಗ JDS ರಾಜ್ಯಾಧ್ಯಕ್ಷ ಸ್ಥಾನ ವಿಚಾರದಲ್ಲಿ ಸಾಕಷ್ಟು ವಿಳಂಬ ಆಗ್ತಾ ಇದೆ.
ಅಣ್ಣ.
ಯಾವಾಗ ಆಯ್ಕೆ ಒಂದು ನಿಮ್ಮ ಹೆಸರು ಕೇಳಿ ಬರ್ತಾ ಇದೆ ಆಗಿನ?
ಇಲ್ಲಣ್ಣ, ಈ ರಾಜ್ಯಾಧ್ಯಕ್ಷರು ವಿಚಾರಕ್ಕೆ ಸಂಬಂಧಪಟ್ಟಂತೆ ಪಕ್ಷದ ಚೌಕಟ್ಟಿನಲ್ಲಿ ಇಲ್ಲಿವರೆಗೂ ಯಾವುದು ಚರ್ಚೆಗಳು ಬಂದಿಲ್ಲ. ಅದು ಅಪ್ರಸ್ತುತವೂ ಹೌದು. ನಮ್ಮ ನಾಯಕರು ಸನ್ಮಾನ್ಯ ಕುಮಾರಣ್ಣ ಅವರು, ಕುಮಾರಣ್ಣ ಅವರ ನಾಯಕತ್ವದ ಮೇಲೆ ಈ ಪಕ್ಷವನ್ನು ಕಟ್ತಾ ಇದ್ದೇವೆ, ಕಟ್ತೇವೆ ಮುಂದೆನೂ ಕೂಡ. ಮುಂದೊಂದು ದಿನ ಎಮ್ ಎಲ್ ಎ ಚುನಾವಣೆ ಆದ ಬಳಿಕ B J P J D S ಯಾವ ರೀತಿ ನಿರ್ಣಯ ತೀರ್ಮಾನ ತಗೋತಾರೆ ಕೇಂದ್ರ, ರಾಜ್ಯ ಮತ್ತು ಕಾರ್ಯಕರ್ತ ಬಂಧುಗಳು ಇವೆಲ್ಲ ನೋಡ್ಕೊಂಡು ಕುಮಾರಣ್ಣ ಅವರು ಮತ್ತೆ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಬೇಕು ಅಂತಕ್ಕಂಥ ಬಯಕೆ JDS ನ ಕಾರ್ಯಕರ್ತರು ಇದೆ, ಜನಗಳಲ್ಲೂ ಒಂದು ಭಾವನೆ ಹುಟ್ಟಿದೆ. ಬಟ್ ಇವೆಲ್ಲವೂ ಕೂಡ ಮುಂಬರ್ತಕ್ಕಂಥ ದಿನಗಳಲ್ಲಿ ಇತ್ಯರ್ಥ ಆಗುತ್ತೆ ಆಸ್ ಎ ಅಲಯನ್ಸ್ ಪಾರ್ಟ್ನರ್ಸ್.
ಅಲ್ಲಿವರೆಗೂ ರಾಜ್ಯಾಧ್ಯಕ್ಷರ ಆಯ್ಕೆ ಇಲ್ಲ.
ರಾಜ್ಯಾಧ್ಯಕ್ಷರು ಆಯ್ಕೆ ಆಗಲಿ ಬದಲಾವಣೆ ಪ್ರಶ್ನೆನೇ ಇಲ್ಲ, ನೋ ಕ್ವಶನ್. Thank you.
ಈಗ JDS ರಾಜ್ಯಾಧ್ಯಕ್ಷ ಸ್ಥಾನ ವಿಚಾರದಲ್ಲಿ ಸಾಕಷ್ಟು ವಿಳಂಬ ಆಗ್ತಾ ಇದೆ. ಯಾವಾಗ ಆಯ್ಕೆ ಒಂದು ನಿಮ್ಮ ಹೆಸರು ಕೇಳಿ ಬರ್ತಾ ಇದೆ ಆಗಿನ?
ಇಲ್ಲಣ್ಣ, ಈ ರಾಜ್ಯಾಧ್ಯಕ್ಷರು ವಿಚಾರಕ್ಕೆ ಸಂಬಂಧಪಟ್ಟಂತೆ ಪಕ್ಷದ ಚೌಕಟ್ಟಿನಲ್ಲಿ ಇಲ್ಲಿವರೆಗೂ ಯಾವುದು ಚರ್ಚೆಗಳು ಬಂದಿಲ್ಲ. ಅದು ಅಪ್ರಸ್ತುತವೂ ಹೌದು. ನಮ್ಮ ನಾಯಕರು ಸನ್ಮಾನ್ಯ ಕುಮಾರಣ್ಣ ಅವರು, ಕುಮಾರಣ್ಣ ಅವರ ನಾಯಕತ್ವದ ಮೇಲೆ ಈ ಪಕ್ಷವನ್ನು ಕಟ್ತಾ ಇದ್ದೇವೆ, ಕಟ್ತೇವೆ ಮುಂದೆನೂ ಕೂಡ. ಮುಂದೊಂದು ದಿನ ಎಮ್ ಎಲ್ ಎ ಚುನಾವಣೆ ಆದ ಬಳಿಕ B J P J D S ಯಾವ ರೀತಿ ನಿರ್ಣಯ ತೀರ್ಮಾನ ತಗೋತಾರೆ ಕೇಂದ್ರ, ರಾಜ್ಯ ಮತ್ತು ಕಾರ್ಯಕರ್ತ ಬಂಧುಗಳು ಇವೆಲ್ಲ ನೋಡ್ಕೊಂಡು ಕುಮಾರಣ್ಣ ಅವರು ಮತ್ತೆ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಬೇಕು ಅಂತಕ್ಕಂಥ ಬಯಕೆ JDS ನ ಕಾರ್ಯಕರ್ತರು ಇದೆ, ಜನಗಳಲ್ಲೂ ಒಂದು ಭಾವನೆ ಹುಟ್ಟಿದೆ. ಬಟ್ ಇವೆಲ್ಲವೂ ಕೂಡ ಮುಂಬರ್ತಕ್ಕಂಥ ದಿನಗಳಲ್ಲಿ ಇತ್ಯರ್ಥ ಆಗುತ್ತೆ ಆಸ್ ಎ ಅಲಯನ್ಸ್ ಪಾರ್ಟ್ನರ್ಸ್.
ಅಲ್ಲಿವರೆಗೂ ರಾಜ್ಯಾಧ್ಯಕ್ಷರ ಆಯ್ಕೆ ಇಲ್ಲ.
ರಾಜ್ಯಾಧ್ಯಕ್ಷರು ಆಯ್ಕೆ ಆಗಲಿ ಬದಲಾವಣೆ ಪ್ರಶ್ನೆನೇ ಇಲ್ಲ, ನೋ ಕ್ವಶನ್. Thank you.
ನೋಡ್ರಿ ಒಂದ್ ಸ್ವಲ್ಪ.